ಈ ದೇಶದ ಏಕತೆಗೋಸ್ಕರ ವಿವಿಧತೆಯಲ್ಲಿ ಏಕತೆಯನ್ನ ನಾವು ಏನು ಬಯಸಿದ್ದೇವೆ, ಒಪ್ಪಿದ್ದೇವೆ, ಆ ಸ್ವಾತಂತ್ರ್ಯ ಪೂರ್ವದ ಹೋರಾಟಗಳೇನಿದ್ವು ಇವೆಲ್ಲವನ್ನು ಕೂಡ ಮೆಲುಕು ಹಾಕಿಕೊಂಡು ನೂರ ಐವತ್ತು ವರ್ಷಗಳ ಜಯಂತಿ, ಉಕ್ಕಿನ ಮನುಷ್ಯ, ಈ ದೇಶದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಈ ದೇಶದ ಮೊದಲನೇ ಉಪ ಪ್ರಧಾನ ಮಂತ್ರಿಗಳು, ಗೃಹ ಸಚಿವರು ಆಗಿದ್ರು. ಅದೇ ರೀತಿ ಇದೇ ವರ್ಷ ನಾವು ವಂದೇ ಮಾತರಂ, ಈ ದೇಶದ ಸಮಗ್ರ ಹೋರಾಟದ ಕಿಚ್ಚನ್ನ ಬೆಳಗಿಸಿದಂತಹ ಒಂದು ಮಹಾನ್ ಗೀತೆ, ಇದನ್ನ ಕೂಡ ರಚನೆ ಮಾಡಿ ನೂರ ಐವತ್ತು ವರ್ಷಗಳಾಗಿರುವಂತಹ ಈ ಸುಸಂದರ್ಭದಲ್ಲಿ ಈ ಎರಡು ಮಹತ್ವ ವಿಷಯಗಳನ್ನ ಇಟ್ಕೊಂಡು ಏಕತೆಗಾಗಿ ಓಟವನ್ನ ನಾವು ಇವತ್ತು ಆರಂಭ ಮಾಡ್ತಾ ಇದ್ದೇವೆ.